ನಾಳೆ ಬೆಳಗ್ಗೆ 9 ಗಂಟೆಗೆ ನೀವು ಬರೆದು ಕೊಟ್ಟ ಹೊಲ ಹರಾಜು ಆಗ್ತಾ ಇದೆ.
ಹಾಗೆ ಮಾಡಬೇಡಿ ಸರ್. ನಾವು ಸಾಲವನ್ನು ತೀರಿಸಿದ್ದೇವೆ. ನಮ್ಮದು ಕಟ್ಟು ಬಾಕಿ ಇದ್ದದ್ದು ನಿಜ. ಆದರೆ ಬಡ್ಡಿ ಸೇರಿ 2.5 ಲಕ್ಷ ರೂಪಾಯಿ ಸಾಲವನ್ನು ತೀರಿಸಿದ್ದೇವೆ. ನಿಮ್ಮ ಖಾತೆಯನ್ನು ಇನ್ನೊಮ್ಮೆ ತೆರೆದು ನೋಡಿರಿ.
ರೈತರಿಗೆ ಮೋಸ ಮಾಡುವನಲ್ಲಪ್ಪ ಈ ಮುರಳಿ. ನಾನು ರೈತನ ಮಗನಿದ್ದೇನೆ. ರೈತರ ಕಷ್ಟ ಏನು ಅಂತ ನನಗೂ ಚೆನ್ನಾಗಿ ಗೊತ್ತು. ಇಂದಿನ ಬ್ಯಾಂಕ್ ಮ್ಯಾನೇಜರ್, ಕ್ಯಾಶಿಯರ್ ಕೂಡಿ ಇದೇ ರೀತಿ 50 ಜನ ರೈತರಿಗೆ ಮೋಸ ಮಾಡಿ 1 ಕೋಟಿ ರೂಪಾಯಿ ಪಂಗನಾಮ ಹಾಕಿ ವರ್ಗಾಯಿಸಿಕೊಂಡು ಹೋಗಿದ್ದಾರೆ. ಎಲ್ಲಿ ಆ ಪಾವತಿ ಕೊಡಿ ನೋಡೋಣ. ರಸೀದಿ ಅಲ್ಲಪ್ಪ, ಇವು ಡೂಪ್ಲಿಕೇಟ್ ರಸೀದಿ ಕೊಟ್ಟಿದ್ದಾರೆ. ಅಂದಾಗ ಸಾಲ ತೀರಿಲ್ಲ.
ನೀವು ಹೇಳುತ್ತಿರುವ ಮಾತು ನಿಜವೇನು ಸರ್?
ನಾನೇಕೆ ಸುಳ್ಳು ಹೇಳಲಪ್ಪ? ಇದೇ ರೀತಿ ಎಷ್ಟೋ ಜನರಿಗೆ ಮೋಸ ಮಾಡಿದ್ದಾನಂತ ಸ್ವತಃ ನಾನೇ ತಿರುಗುತ್ತಿದ್ದೇನೆ.
ಶೀತ, ಶೀತ, ಬರಗಾಲದ ಭೀಕರತೆಗೆ ಸಿಕ್ಕು ದುಡಿಯುವ ಎರಡೆತ್ತನ್ನು ಮಾರಿ.